ಹಾಯ್, ಎಲ್ಲರಿಗೂ ನಮಸ್ಕಾರ. ನಿನ್ನೆ srh ವಿರುದ್ಧದ ಪಂದ್ಯವನ್ನು ಗುಜರಾತ್ ಟೈಟನ್ಸ್ ಅವರು ಗೆದ್ದ ಬಳಿಕ ಅಂಕಪಟ್ಟಿಯಲ್ಲಿ ದೊಡ್ಡ ಬದಲಾವಣೆ ಆಗಿದೆ ಅಂತಲೇ ಹೇಳ್ಬೋದು. ನಮ್ಮ ಆರ್ ಸಿ ಬಿ ತಂಡಕ್ಕೆ ಅಂಕಪಟ್ಟಿಯಲ್ಲಿ ದೊಡ್ಡ ನಷ್ಟ ಆಗಿದೆ. ಸದ್ಯದ ಅಂಕಪಟ್ಟಿ ಯಾವ ರೀತಿಯಾಗಿದೆ, ಏನೆಲ್ಲ ಬದಲಾವಣೆಗಳು ಆಗಿವೆ ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದಕ್ಕಾಗಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ವಿಡಿಯೋ ಇಷ್ಟವಾದಲ್ಲಿ ಒಂದೇ ಒಂದು ಲೈಕ್ ಮಾಡಿ. ಗುಜರಾತ್ ಟೈಟನ್ಸ್ ವರ್ಸಸ್ ಸನ್ರೈಸರ್ಸ್ ಹೈದರಾಬಾದ್ ಈ ಒಂದು ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ್ದು ಗುಜರಾತ್ ಟೈಟನ್ಸ್ ಅವರು ತಮ್ಮ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಆರು ವಿಕೆಟ್ಸ್ಗಳನ್ನು ಕಳ್ಕೊಂಡು ಎರಡು ನೂರ ಇಪ್ಪತ್ನಾಲ್ಕು ರನ್ಸ್ಗಳನ್ನು ಕಲೆ ಹಾಕಿದರು. ಈ ಒಂದು ಸ್ಕೋರನ್ನು ಚೇಸ್ ಮಾಡೋದಕ್ಕೆ ಬಂದಂಥ ಸನ್ರೈಸರ್ಸ್ ಹೈದರಾಬಾದ್ ತಂಡ ತನ್ನ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಆರು ವಿಕೆಟ್ಸ್ಗಳನ್ನು ಕಳ್ಕೊಂಡು ಕೇವಲ ನೂರ ಎಂಬತ್ತಾರು ರನ್ಸ್ಗಳನ್ನು ಮಾತ್ರ ಕಲೆ ಹಾಕ್ತು. ಇದರಿಂದಾಗಿ ಮೂವತ್ತೆಂಟು ರನ್ಸ್ಗಳ ಹೀನಾಯ ಸೋಲನ್ನು ಕಾಣ್ತು ಅಂತಲೇ ಹೇಳ್ಬೋದು. ಇದೀಗ ಸದ್ಯದ ಒಂದು ಅಂಕಪಟ್ಟಿ ಯಾವ ರೀತಿಯಾಗಿದೆ ಅಂತ ನೋಡ್ತಾ ಬರೋದಾದರೆ, ಕೊನೆಯ ಸ್ಥಾನದಲ್ಲಿ ಇರೋದು ಸಿ ಎಸ್ ಕೆ, ಒಂಬತ್ತನೇ ಸ್ಥಾನದಲ್ಲಿ ಇರೋದು ಸನ್ರೈಸರ್ಸ್ ಹೈದರಾಬಾದ್, ಎಂಟನೇ ಸ್ಥಾನದಲ್ಲಿ ಇರೋದು ರಾಜಸ್ಥಾನ್ ರಾಯಲ್ಸ್. ಈ ಮೂರು ತಂಡಗಳು ಕೂಡ I P L ಎರಡು ಸಾವಿರದ ಇಪ್ಪತ್ತೈದರ ಪ್ಲೇ ಆಫ್ನಿಂದ ಹೊರಗಡೆ ಬಿದ್ದಿವೆ ಅಂತಲೇ ಹೇಳ್ಬೋದು. ಇನ್ನು ಏಳನೇ ಸ್ಥಾನದಲ್ಲಿ ಇರೋದು ಕೋಲ್ಕತ್ತಾ ನೈಟ್ ರೈಡರ್ಸ್, ಆರನೇ ಸ್ಥಾನದಲ್ಲಿ ಇರೋದು ಲಕ್ನೋ ಸೂಪರ್ ಜೈಂಟ್ಸ್, ಐದನೇ ಸ್ಥಾನದಲ್ಲಿ ಇರೋದು ಡೆಲ್ಲಿ ಕ್ಯಾಪಿಟಲ್ಸ್, ನಾಲ್ಕನೇ ಸ್ಥಾನದಲ್ಲಿ ಇರೋದು ಪಂಜಾಬ್ ಕಿಂಗ್ಸ್, ಇನ್ನು ಮೂರನೇ ಸ್ಥಾನದಲ್ಲಿ ಇರೋದು ನಮ್ಮ ಆರ್ ಸಿ ಬಿ ತಂಡ. ಗುಜರಾತ್ ಅವರು ಈ ಒಂದು ಪಂದ್ಯವನ್ನು ಗೆಲ್ಲೋದಕ್ಕಿಂತ ಮುಂಚೆ ನಮ್ಮ ಆರ್ ಸಿ ಬಿ ತಂಡ ಎರಡನೇ ಸ್ಥಾನದಲ್ಲಿತ್ತು. ಇದೀಗ ಗುಜರಾತ್ ಟೈಟನ್ಸ್ ತಂಡ ಎರಡನೇ ಸ್ಥಾನಕ್ಕೆ ಹೋಗಿದೆ. ಇನ್ನು ನಂಬರ್ ಒನ್ ಸ್ಥಾನದಲ್ಲಿ ಇರೋದು ಮುಂಬೈ ಇಂಡಿಯನ್ಸ್ ಅವರು. ಗುಜರಾತ್ ಮತ್ತು ಆರ್ ಸಿ ಬಿ ತಂಡ ಎರಡೂ ತಂಡಗಳು ಕೂಡ ಆಡಿರುವಂಥ ಹತ್ತತ್ತು ಮ್ಯಾಚ್ಗಳಲ್ಲಿ ಏಳೇಳು ಪಂದ್ಯಗಳನ್ನು ಗೆದ್ದು ಮೂರು ಮೂರು ಪಂದ್ಯಗಳನ್ನು ಸೋತರೂ ಕೂಡ ಅಂಕಪಟ್ಟಿಯಲ್ಲಿ ನಮ್ಮ ಆರ್ ಸಿ ಬಿ ತಂಡದ ನೆಟ್ ರನ್ ರೇಟ್ಗಿಂತ ಗುಜರಾತ್ ಟೈಟನ್ಸ್ ಅವರ ನೆಟ್ ರನ್ ರೇಟ್ ಬೆಟರ್ ಆಗಿದೆ. ಇದರಿಂದಾಗಿ ಅವರು ಎರಡನೇ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ನಮ್ಮ ಆರ್ ಸಿ ಬಿ ತಂಡ ಮೂರನೇ ಸ್ಥಾನವನ್ನು ಪಡ್ಕೊಂಡಿದೆ. ಇವರಿಬ್ಬರ ನೆಟ್ ರನ್ ರೇಟ್ಗಿಂತ ಮುಂಬೈ ಇಂಡಿಯನ್ಸ್ ಅವರ ನೆಟ್ ರನ್ ರೇಟ್ ಬೆಟರ್ ಆಗಿರೋದ್ರಿಂದ ಅವರು ಟಾಪ್ ಪೊಸಿಷನ್ನಲ್ಲಿ ಇದ್ದಾರೆ. ಇದು ಸದ್ಯದ ಒಂದು ಅಂಕಪಟ್ಟಿಯಾಗಿದೆ. ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ. ಇದೇ ರೀತಿಯಾದ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.